ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನಾವು ಬದುಕುತ್ತಿರುವುದು ಒತ್ತಡದ ಜಗತ್ತು. ಮುಂದಿನ ದಿನಗಳಲ್ಲಿ ಇಡೀ ನಮ್ಮ ಜಗತ್ತನ್ನು ಆಳುವುದು ಎರಡೇ ವಿಚಾರಗಳು ಅಂತ ಅನ್ಬೋದು. ಮೊದಲನೇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ. ಎಲ್ಲ ಕ್ಷೇತ್ರದಲ್ಲೂ ಕೃತಕ ಬುದ್ಧಿಮತ್ತೆ ಆಲ್ರೆಡಿ ಅದು ಬಂದಾಗಿದೆ. ಮುಂದಿನ ದಿನದಲ್ಲಿ ಅದು ಮನುಷ್ಯರನ್ನ, ಕೆಲಸಗಾರರನ್ನ ರೀಪ್ಲೇಸ್ ಮಾಡುವಂತಹ ಒಂದು ದುಸ್ಥಿತಿ ಬರುವ ಸಾಧ್ಯತೆ ಇದೆ. ಇದರ ಜೊತೆಗೆ ಮನುಕುಲವನ್ನು ಕಾಡುವ ಮತ್ತೊಂದು ವಿಚಾರ ಯಾವುದು ಅಂತಂದರೆ ಅದು ಒತ್ತಡ. ಈಗ ನಾವು ಬದುಕ್ತಿರೋದು ಒತ್ತಡದ ಜಗತ್ತು. ಹಾಗಾಗಿ ಒತ್ತಡ ಅನ್ನೋದನ್ನ ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಒತ್ತಡದಿಂದ ಉಂಟಾಗುವಂತಹ ತೊಂದರೆಗಳು, ಅದರಲ್ಲೂ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು ಇತ್ತೀಚಿನ ದಿನದಲ್ಲಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಮಾನಸಿಕ ತೊಂದರೆಗಳು, ಉದಾಹರಣೆಗೆ ಈ ಒತ್ತಡದಿಂದಾಗಿ ಆತಂಕ ಆಗ್ಬೋದು, ಭಯ ಆಗ್ಬೋದು, ದುಃಖ, ಕೋಪ, ಈ ಥರದ್ದು ಮೂಡ್ ಡಿಸಾರ್ಡರ್ಸ್ಗಳಂತ ಕರಿತೀವಿ, ಫೋಬಿಯಾಗಳಂತ ಕರಿತೀವಿ. ಇದೆಲ್ಲ ಇದಕ್ಕೆ ಮೂಲ ಕಾರಣ ಒತ್ತಡ ಅಂತಲೇ ನಾವು ಹೇಳಬಹುದು. ಹಾಗಾಗಿ ಒತ್ತಡದ ಜಗತ್ತಿನಲ್ಲಿ ಬದುಕ್ತಿರುವ ನಮಗೆ ಒತ್ತಡ ಯಾವುದರಿಂದ ಉಂಟಾಗುತ್ತೆ, ಒತ್ತಡ ಕಾರಕಗಳಾದ ಈ ನಮ್ಮ ದೇಹದಲ್ಲಿರುವ ಹಾರ್ಮೋನುಗಳು ಯಾವುದು, ಏನನ್ನ ನೋಡಿದಾಗ ನಮಗೆ ಒತ್ತಡ ಆಗುತ್ತೆ, ಏನಕ್ಕೆ ಆಗುತ್ತೆ ಅನ್ನೋದರ ಬಗ್ಗೆ ನಾವು ಹೆಚ್ಚಿನ ಒಂದು ಮಾಹಿತಿಯನ್ನು ಪಡೆದುಕೊಂಡ್ರೆ ಒತ್ತಡದ ನಿವಾರಣೆ ಹೇಗೆ ಮಾಡಬಹುದು ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗಾದರೆ ನಮ್ಮ ದೇಹದ ಒಳಗಡೆ ಇರುವ ಒತ್ತಡವನ್ನು ಉಂಟು ಮಾಡುವಂತಹ ಹಾರ್ಮೋನುಗಳು ಯಾವುದು ಅಂತ ನಾವು ನೋಡೋದಾದರೆ, ಮಾನವನ ದೇಹ ಒಂದು ವಿಸ್ಮಯ ಅಂತಲೇ ಹೇಳಬಹುದು. ನಮ್ಮ ದೇಹದಲ್ಲಿ ಯಾವುದೇ ಒಂದು ಕ್ರಿಯೆ ನಡೆದರೂ ಅದು ನಮಗೆ ಪೂರಕವಾಗಿ ಇರುವಂತಹ ಕ್ರಿಯೆಗಳೇ ಆಗಿದೆ. ಒತ್ತಡ ಅನ್ನುವುದು ಒಂದು ವಿಕಾಸದ ಹಂತದಲ್ಲಿ ದೇಹ ಪಡೆದುಕೊಂಡಂತಹ ಒಂದು ಸರ್ವೈವಲ್ ಮೆಕ್ಯಾನಿಸಮ್, ಅಂದರೆ ಬದುಕಕ್ಕೋಸ್ಕರ ಜೀವಿಯು ತನ್ನ ದೇಹದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಈ ಒತ್ತಡ ಎನ್ನುವ ಒಂದು ಪ್ರಕ್ರಿಯೆಯನ್ನು ಉಂಟು ಮಾಡ್ತಿತ್ತು. ಕಾರಣ ಏನಂದರೆ, ಹಿಂದೆ ಮಾನವನು ಕಾಡಿನಲ್ಲಿ ವಾಸ ಆಗಿರ್ತಿದ್ದ. ಅವಾಗ ಅವನಿಗೆ ಕಾಡು ಪ್ರಾಣಿಗಳ ಭಯ ಇರ್ತಾ ಇತ್ತು. ಅವನು ಬೇಟೆಯಾಡಕ್ಕೆ ಹೋಗ್ಬೇಕಾಗಿತ್ತು ಅಥವಾ ಕಾಡಿನಲ್ಲಿದ್ದಾಗ ಬಹಳಷ್ಟು ಸಂದರ್ಭದಲ್ಲಿ ಕಾಡು ಪ್ರಾಣಿಗಳನ್ನು ಅವನು ಒಂದು ಸಂಧಿಸುವ ಅಥವಾ ಎದುರಿಸುವ ಒಂದು ಸಂದರ್ಭಗಳು ಹೆಚ್ಚಾಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಕಾಡು ಪ್ರಾಣಿಗಳಿಂದ ರಕ್ಷಣೆ ಪಡೆಯೋಕ್ಕೋಸ್ಕರ ಅವನು ಹೋರಾಡಬೇಕಿತ್ತು ಅಥವಾ ಆ ಜಾಗದಿಂದ ಪಲಾಯನ ಮಾಡಬೇಕಿತ್ತು. ಇದಕ್ಕೆ ನಮ್ಮ ದೇಹ ನಮ್ಮನ್ನ ಒಂದು ಪ್ರಿಪೇರ್ ಅಥವಾ ರೆಡಿ ಮಾಡೋದು ಯಾವ ಥರ ಅಂತಂದರೆ, ನಮ್ಮ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಜಾಸ್ತಿ ಆಗುವ ಹಾಗೆ ಮಾಡಬೇಕಿತ್ತು. ಇದರ ಜೊತೆಗೆ ನಮ್ಮ ಹಾರ್ಟ್ ರೇಟ್ ಜಾಸ್ತಿ ಆಗಬೇಕಿತ್ತು, ರಕ್ತದೊತ್ತಡ ಜಾಸ್ತಿ ಆಗಬೇಕು, ಜೊತೆಯಲ್ಲಿ ಅಲರ್ಟ್ನೆಸ್ ಅಂತಂತೀವಲ್ಲ, ಅಂದರೆ ಒಂಥರ ಜಾಗೃತರಾಗಿರೋದು. ಓ ಪ್ರಾಣಿ ಬರುತ್ತೆ ಅನ್ನೋದನ್ನು ಅದರ ಸೌಂಡ್ಗಳಿಂದನೇ ನಾವು ತಿಳ್ಕೊಳ್ಳೋ ಅಂಥದ್ದು, ಅಥವಾ ಅದರ ಒಂದು ಯಾವುದು ಒಂದು ಮಲ ಎಲ್ಲಿ ಒಂದು ಟ್ರ್ಯಾಕ್ ಆಗಿರುತ್ತೆ ಅದನ್ನು ನೋಡಿ ತಿಳ್ಕೊಳ್ಳೋ ಅಂಥದ್ದು, ಅಲರ್ಟ್ನೆಸ್ ಮಾಡೋ ಅಂಥದ್ದು, ಫೋಕಸ್ ಮಾಡೋ ಅಂಥದ್ದು, ಇದೆಲ್ಲ ಇದ್ದಾಗ ಮಾತ್ರ ಮನುಷ್ಯ ಈ ಕಾಡು ಪ್ರಾಣಿಗಳಿಂದ ರಕ್ಷಣೆ ಪಡೀತಾ ಇದ್ದ. ಒಂದು ಅದನ್ನು ಎದುರಿಸೋಕ್ಕೆ ತಯಾರಾಗ್ತಿದ್ದ, ಇಲ್ಲ ಆ ಸ್ಥಳದಿಂದ ಓಡಿ ಹೋಗಲು ಆತ ತಯಾರಾಗ್ತಾ ಇದ್ದ. ಈಗೇನಾಗಿದೆ, ಈ ಕಾಡು ಪ್ರಾಣಿಗಳ ವಿಷಜಂತುಗಳ ಬದಲಾಗಿ ಒತ್ತಡ ಕಾರಕಗಳು ಬೇರೆ ಬೇರೆದು. ಅದು ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂಥ ವಿಚಾರಗಳಾಗಿರಬಹುದು, ಅಥವಾ ಸಂಬಂಧಗಳಿಗೆ ಸಂಬಂಧಿಸಿದಂಥ ವಿಚಾರಗಳಾಗಿರಬಹುದು, ಅಥವಾ ನಮ್ಮ ಅಧಿಕಾರ ಆಗ್ಬೋದು, ಅಥವಾ ಹಣ, ಅಂತಸ್ತು, ಈ ಥರದ್ದು ಏಳಿಗೆ, ಇದೆಲ್ಲದನ್ನು ನಾವು ನೋಡೋದಾದರೆ ಇವೆಲ್ಲ ಒತ್ತಡ ಕಾರಕಗಳಾಗಿದೆ. ಹುಲಿ, ಸಿಂಹ ಅವುಗಳ ಒಂದು ಸ್ಥಿತಿ ಏನು ಅಂತಂದರೆ ಬಹಳ ಟೆಂಪ್ರರಿ ಪೀರಿಯಡ್ ಅಂತ ಅನ್ಬಹುದು. ಒಂದು ಕ್ಷಣ, ಒಂದು ಸಂದರ್ಭದಲ್ಲಿ ಮಾತ್ರ ನಾವು ಅದನ್ನು ಎನ್ಕೌಂಟರ್ ಮಾಡ್ತಾ ಇದ್ದವನು. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ ಪ್ರತಿ ನಿಮಿಷ, ಪ್ರತಿ ಕ್ಷಣದಲ್ಲೂ ನಾವು ಈ ಒತ್ತಡ ಕಾರಕಗಳನ್ನು ನಾವು ಎದುರಿಸಬೇಕಾದಂಥ ಸಂದರ್ಭ ಬರ್ತಾ ಇದೆ. ಹಾಗಾದರೆ ಇದನ್ನು ಎದುರಿಸಲು ದೇಹ ಯಾವ ಥರ ರೆಡಿಯಾಗಿದೆ ಅನ್ನೋದಾದರೆ ಬೇಕಾದಷ್ಟು ಹಾರ್ಮೋನ್ಸ್ಗಳು ದೇಹದಲ್ಲಿ ಬಿಡುಗಡೆ ಆಗ್ತಾ ಇದೆ. ಈ ಹಾರ್ಮೋನುಗಳ ಮುಖ್ಯ ಕೆಲಸ ಏನಂತಂದರೆ ನಮ್ಮನ್ನು ಒಂದು ಗಮನ ಇರಬೇಕು, ನಮಗೆ ಏಕಾಗ್ರತೆ ಇರಬೇಕು, ಗಮನ ಇರಬೇಕು, ಅಲರ್ಟ್ನೆಸ್ ಆಗಿರಬೇಕು. ಇದರ ಜೊತೆಯಲ್ಲಿ ನಮ್ಮ ದೇಹ ರೆಡಿಯಾಗಿರಬೇಕು ಯಾವುದೇ ಒಂದು ಸಂದರ್ಭವನ್ನು ಎದುರಿಸಲು. ಹಾಗಾಗಿ ಇದನ್ನು ಎದುರಿಸಲು ನಮ್ಮ ದೇಹವನ್ನು ಪ್ರಿಪೇರ್ ಮಾಡುವಂತಹ ಹಾರ್ಮೋನುಗಳು ನಮ್ಮ ದೇಹದಲ್ಲಿ ಬಿಡುಗಡೆಯಾಗುತ್ತೆ. ಈ ದೇಹಕ್ಕೆ ಅದು ಸಿಂಹ ಅಥವಾ ಅದು ಸಂಬಂಧ ಅಥವಾ ಹಣ ಈ ಥರದ ವ್ಯತ್ಯಾಸ ಗೊತ್ತಾಗಲ್ಲ. ಏಕೆಂತಂದರೆ ಇದು ವಿಕಾಸದ ಹಂತದಲ್ಲಿ ನಡೆದಿರೋ ಪ್ರಕ್ರಿಯೆ ಆಗಿರೋದ್ರಿಂದ ತಕ್ಷಣ ಅದಕ್ಕೆ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಅದು ಬದಲಾವಣೆ ಆಗಬೇಕು ಅಂದರೆ ಇನ್ನೂ ನೂರಾರು ವರ್ಷಗಳು ಬೇಕಾಗುತ್ತೆ. ಈಗ ನಮ್ಮ ದೇಹದಲ್ಲಿ ಬಿಡುಗಡೆಯಾಗುವ ಒತ್ತಡಕಾರಕ ಹಾರ್ಮೋನುಗಳು ಯಾವುದು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಎಪಿನೆಫ್ರಿನ್ ಅಥವಾ ಎಡ್ರಿನಾಲಿನ್ ಅಥವಾ ಅಂತ ಕರಿತೀವಿ ನಾವು. ಎಡ್ರಿನಾಲಿನ್, ನಾರ್ ಎಡ್ರಿನಾಲಿನ್ ಅಂತ ಎರಡು ಹಾರ್ಮೋನುಗಳು. ಅದನ್ನು ಎಪಿನೆಫ್ರಿನ್ ಅಂತಲೂ ಸಹ ನಾವು ಕರಿತೀವಿ, ಮತ್ತು ನಾರ್ ಎಪಿನೆಫ್ರಿನ್ ಅಂತಲೂ ಕರಿತೀವಿ. ಈ ಎಡ್ರಿನಲಿನ್ ಮತ್ತು ನಾರ್ ಎಡ್ರಿನಾಲಿನ್ ಕೆಲಸ ಏನು ಅಂತಂದರೆ ನಮ್ಮ ಹೃದಯದ ಬಡಿತ ಜಾಸ್ತಿ ಮಾಡೋದು, ರಕ್ತದೊತ್ತಡ ಜಾಸ್ತಿ ಮಾಡೋದು, ರಕ್ತದಲ್ಲಿ ಸಕ್ಕರೆಯ ಅಂಶವನ್ನು ಜಾಸ್ತಿ ಮಾಡೋದು. ಇದರ ಜೊತೆಯಲ್ಲಿ ಮಸಲ್ ಟೆನ್ಷನ್, ಸ್ನಾಯುಗಳು ಬಿಗಿತ ಬರಬೇಕು. ಅಂದರೆ ನಾನು ಆ ಸಂದರ್ಭವನ್ನು ಎದುರಿಸಬೇಕು ಅಥವಾ ಆ ಸಂದರ್ಭದಿಂದ ಓಡಿ ಹೋಗಬೇಕು, ಇದಕ್ಕೆ ನಮ್ಮ ದೇಹವನ್ನು ಅದು ರೆಡಿ ಮಾಡುತ್ತೆ. ಇದರ ಜೊತೆಗೆ ಅಲರ್ಟ್ನೆಸ್, ಒಂದು ಮುಂಜಾಗ್ರತೆ ಕೊಡುತ್ತೆ. ನೋಡು, ಜಾಗೃತರಾಗಿರು, ಏನೋ ಒಂದು ಅಪಾಯ ಇದೆ ಅಂತ ಮುಂಬರುವ ಅಪಾಯದ ಬಗ್ಗೆ ತೊಂದರೆಗಳ ಬಗ್ಗೆ ನಮಗೆ ಅಲರ್ಟ್ನೆಸ್ ಕೊಡುವಂಥದ್ದು, ಫೋಕಸ್ ಮಾಡೋವಂತಹದ್ದು, ಅರೋಸಲ್. ತಕ್ಷಣ ನಮಗೆ ಈಗ ಆರಾಮಾಗಿ ಕೂತಿರ್ತೀವಿ, ತಕ್ಷಣ ನಾವು ಓಡಬೇಕು ಅಂತಂದರೆ ಅದು ಸಾಧ್ಯ ಆಗಲ್ಲ, ಅದನ್ನು ಅರೋಸಲ್ ಅಂತೀವಿ. ಅದಕ್ಕೆ ದೇಹವನ್ನು ಪ್ರಿಪೇರ್ ಮಾಡೋ ಅಂಥದ್ದು. ಇದನ್ನೆಲ್ಲ ಒಟ್ಟಾರೆ ಮಾಡುವಂತಹ ಕೆಲಸವನ್ನು ನಿರ್ವಹಿಸೋದು ಎರಡು ಹಾರ್ಮೋನುಗಳು. ಅದರಲ್ಲಿ ಪ್ರಮುಖವಾದದ್ದು ಮೊದಲನೇದಾಗಿ ಎಡ್ರಿನಲಿನ್, ಇನ್ನೊಂದು ನಾರ್ ಎಡ್ರಿನಲಿನ್. ಇದರ ಜೊತೆಯಲ್ಲಿ ಡೋಪಮೈನ್ ಅನ್ನುವ ಒಂದು ಹಾರ್ಮೋನು ಗುಡ್ ಹಾರ್ಮೋನ್ ಅಂತ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅಂದರೆ ಈ ಹಾರ್ಮೋನು ರಿವಾರ್ಡಿಂಗ್ ಹಾರ್ಮೋನ್. ಯಾವುದಾದ್ರು ಕೆಲಸ ಮಾಡಿದಾಗ ಅದು ನಮಗೆ ಒಂದು ಈ ಡೋಪಮೈನ್ ಬಿಡುಗಡೆ ಆಗುತ್ತೆ, ಮನಸ್ಸಿಗೆ ಸಂತೋಷ ಆಗುತ್ತೆ, ಆ ಕೆಲಸ ಪದೇ ಪದೇ ಮಾಡಬೇಕು ಅಂತ ಮನಸ್ಸು ಅನ್ನಿಸುತ್ತೆ. ಯಾವುದೇ ನೋಡೋದಾಗಲಿ, ಕೇಳೋದಾಗಲಿ, ಅದನ್ನು ತಗೊಳ್ಳೋದೇ ಆಗಲಿ, ಇಂತಹ ಸಂದರ್ಭದಲ್ಲಿ ನಮಗೆ ಮನಸ್ಸಿಗೆ ಸಂತೋಷ ಆದಾಗ ಡೋಪಮೈನ್ ರಿಲೀಸ್ ಆಗುತ್ತೆ. ಈ ಡೋಪಮೈನ್ ಒಂದು ಫೋಕಸ್ ಕೊಡುವಂತಹ ಹಾರ್ಮೋನ್ ಆಗಿರೋದ್ರಿಂದ ಇದೂ ಸಹ ಒತ್ತಡದ ಸಂದರ್ಭದಲ್ಲಿ ಹೆಚ್ಚಾಗಿ ಬಿಡುಗಡೆ ಆಗುತ್ತೆ. ಇದರ ಜೊತೆಗೆ ಎಂಡಾರ್ಫಿನ್ ಅಂತ ಇನ್ನೊಂದು ಹಾರ್ಮೋನು. ಎಂಡಾರ್ಫಿನ್ನನ್ನು ನಾವು ಪೇಯ್ನ್ ಕಿಲ್ಲರ್ ಹಾರ್ಮೋನ್ ಅಂತ ಕರಿತೀವಿ. ಇದು ಒಳ್ಳೆಯ ಹಾರ್ಮೋನೇ ಆದರೂ ಕೆಲವೊಂದು ಸಂದರ್ಭದಲ್ಲಿ ಒತ್ತಡ ಜಾಸ್ತಿ ಆದಾಗ ಈ ಎಂಡಾರ್ಫಿನ್ಗಳು ಸಹ ಜಾಸ್ತಿ ಆಗುತ್ತೆ. ಅದು ಒಂದು ಪ್ರಮಾಣದಲ್ಲಿ ಡೊಪಮೈನ್ ಎಂಡಾರ್ಫಿನ್ ಜಾಸ್ತಿ ಆದರೆ ತೊಂದರೆ ಇಲ್ಲ, ಆದರೆ ಅತಿ ಹೆಚ್ಚಾದಾಗ ಯಾವುದೇ ಆದ್ರೂ ಹೆಚ್ಚಾದರೆ ಅಮೃತ ಸಹ ವಿಷ ಅಂತ ನಾವು ಒಂದು ಗಾದೆ ಮಾತು ಹೇಳ್ತೀವಲ್ಲ, ಆ ರೀತಿಯಲ್ಲಿ ಈ ಹಾರ್ಮೋನುಗಳು ಯಾವತ್ತೂ ಹೆಚ್ಚು ಆಗಬಾರ್ದು, ಕಡಿಮೆ ಆಗ್ಬಾರ್ದು. ಹೈಪರ್ ಸೆಕ್ರೇಷನ್, ಹೈಪೋ ಸೆಕ್ರೇಷನ್ ಅಂತೀವಿ. ಅದೆರಡೂ ಆದರೆ ಅದರಿಂದ ನಾನಾ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳನ್ನು ನಾವು ನೋಡಬಹುದು. ಹಾಗಾಗಿ ಈ ಹಾರ್ಮೋನುಗಳು ಸರಿಯಾದ ಪ್ರಮಾಣದಲ್ಲಿ ಬಿಡುಗಡೆಯಾಗಬೇಕು. ಇದರ ಜೊತೆಗೆ ಪ್ರಮುಖವಾದ ಒತ್ತಡದ ಹಾರ್ಮೋನ್ ಯಾವುದು ಅಂದರೆ ಕಾರ್ಟಿಸಾಲ್. ಕಾರ್ಟಿಸಾಲ್ ಅನ್ನುವುದು ಒಂದು ಅದ್ಭುತವಾದ ಒತ್ತಡದ ಹಾರ್ಮೋನು. ಈ ಹಾರ್ಮೋನು ದೇಹದಲ್ಲಿ ಬಿಡುಗಡೆಯಾದಾಗ ಅದು ದೇಹಕ್ಕೆ ದೇಹದಲ್ಲಿ ರಕ್ತದ ಒತ್ತಡವನ್ನು ಜಾಸ್ತಿ ಮಾಡುತ್ತೆ, ಹೃದಯ ಬಡಿತವನ್ನು ಜಾಸ್ತಿ ಮಾಡುತ್ತೆ, ರಕ್ತದಲ್ಲಿ ನಾನು ಏನೇನು ಹೇಳ್ತಾ ಬಂದೆ, ರಕ್ತದಲ್ಲಿ ಸಕ್ಕರೆಯ ಅಂಶವನ್ನು ಜಾಸ್ತಿ ಮಾಡುತ್ತೆ, ನಮ್ಮ ಸ್ನಾಯುಗಳ ಬಿಗಿತ ಮಾಡುತ್ತೆ, ಅಲರ್ಟ್ನೆಸ್ ಕೊಡುತ್ತೆ. ಇದೆಲ್ಲ ಪ್ರಕ್ರಿಯೆ ಮಾಡುವಂತಹದ್ದು ಕಾರ್ಟಿಸಾಲ್ ಹಾರ್ಮೋನ್. ಇದನ್ನು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತಲೂ ಕರಿತೀವಿ. ಆ sympathetic nervous system, autonomous nervous system ಅಂತ ಇದೆ ನಮ್ಮ ದೇಹದಲ್ಲಿ. ಅದರಲ್ಲಿ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ ಈ ಒತ್ತಡದ ಹಾರ್ಮೋನಿಂದಾಗಿ. ಹಾಗಾಗಿ ನಮ್ಮ ದೇಹದಲ್ಲಿ ಈ ರೀತಿಯ ಬದಲಾವಣೆಗಳನ್ನು ನಾವು ನೋಡ್ತಾ ಬರಬಹುದು. ಈ ಕಾರ್ಟಿಸಾಲ್ ಯಾವ ರೀತಿ ಬಿಡುಗಡೆಯಾಗುತ್ತೆ ಅಂತ ನಾವು ನೋಡೋದಾದರೆ, ನಮ್ಮ ಮೆದುಳಿನಲ್ಲಿ ಹೈಪೋಥಲಾಮಸ್ ಅಂತ ಒಂದು ಗ್ರಂಥಿ ಇದೆ. ಈ ಹೈಪೋಥಲಾಮಸ್ ಯಾವುದೇ ಒಂದು ವಸ್ತುವನ್ನ, ವ್ಯಕ್ತಿಯನ್ನ, ಸಂದರ್ಭವನ್ನ ನೋಡಿದಾಗ ನೋಡಿದಾಗ ಕೇಳಿದಾಗ, ಅನುಭವಿಸಿದಾಗ ತಕ್ಷಣ ಏನಾಗುತ್ತೆ, ನಮ್ಮ ಹೈಪೋಥಲಾಮಸ್ ಗ್ರಂಥಿಯಿಂದ C R H, corticotropic releasing hormone ಅಂತ ಒಂದು ಹಾರ್ಮೋನ್ ಬಿಡುಗಡೆಯಾಗುತ್ತೆ.
ಆ ಹಾರ್ಮೋನು ನಮ್ಮ ಪಿಟ್ಯೂಟರಿಯ ಮೇಲೆ ಆ್ಯಕ್ಟ್ ಮಾಡಿ ಪಿಟ್ಯೂಟರಿಯಿಂದ ಅಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನ್ ಎನ್ನುವ ಮತ್ತೊಂದು ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ. ಈ ಎ ಸಿ ಟಿ ಹೆಚ್ ಅಥವಾ ಅಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನು ರಕ್ತದಲ್ಲಿ, ಇವೆಲ್ಲ ಡಕ್ಟ್ಲೆಸ್ ಗ್ಲ್ಯಾಂಡ್ ಅಂತ ಕರಿತೀವಿ ಹಾರ್ಮೋನ್ಗಳನ್ನು, ರಕ್ತದಲ್ಲೇ ಇರುತ್ತದು. ಅದು ನಂತರ ಎಡ್ರಿನಲ್ ಗ್ಲ್ಯಾಂಡ್ಗೆ ಬರುತ್ತೆ, ಅಂದರೆ ರಕ್ತದಲ್ಲಿ ಅದು ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಆದರೆ ಎಡ್ರಿನಲ್ ಗ್ಲ್ಯಾಂಡಲ್ಲಿ ಇದಕ್ಕೆ ಬೇಕಾದಂಥ ರೆಸೆಪ್ಟಾರ್, ಅಂದರೆ ಇದನ್ನು ಗುರುತಿಸುವಂತಹ ಕೆಲವೊಂದು ಸ್ಟ್ರಕ್ಚರ್ಸ್ ಇರುತ್ತೆ. ಅಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನು ಆ ಎಡ್ರಿನಲ್ ಗ್ಲ್ಯಾಂಡ್ ಮೇಲೆ ಆ್ಯಕ್ಟ್ ಮಾಡಿದಾಗ ಅದು ಎಡ್ರಿನಲ್ ಗ್ಲ್ಯಾಂಡ್ ಕಾರ್ಟಿಸಾಲ್ ಎನ್ನುವ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ. ಈ ಕಾರ್ಟಿಸಾಲೇ ಪ್ರಮುಖವಾದ ಒತ್ತಡದ ಹಾರ್ಮೋನು. ಇದ್ರ ಜೊತೆಗೆ ಅಡ್ರಿನಲಿನ್, ನಾರ್ ಅಡ್ರಿನಲಿನ್ ಅಂತೆಲ್ಲ ನಾನು ಹೇಳಿದೆ, ಆದರೆ ಕಾರ್ಟಿಸಾಲು ಬಹಳ ಪ್ರಮುಖವಾದ ಹಾರ್ಮೋನು. ಇದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಇಲ್ಲಿ ನಾವು ಒಂದು ಹೆಚ್ ಪಿ ಎ ಆಕ್ಸಿಸ್ ಅಂತ ಕರಿತೀವಿ, ಹೈಪೋಥಲಮಸ್ ಪಿಟ್ಯುಟರಿ ಅಡ್ರಿನಲ್ ಆಕ್ಸಿಸ್ ಅಂತ ಇದನ್ನು ಕರಿತೀವಿ. ಅಂದರೆ ಇದರಲ್ಲಿ ಫೀಡ್ಬ್ಯಾಕ್ ಸಹ ಇದೆ. ಈ ಕಾರ್ಟಿಸಾಲ್ ಹಾರ್ಮೋನು ಜಾಸ್ತಿ ಆದಾಗ ನಂತರ ನಾವು ಆ ಒತ್ತಡದಿಂದ ಹೊರಬಂದಾಗ ಫೀಡ್ಬ್ಯಾಕ್ ಹೋಗುತ್ತೆ ಅದು ಹೈಪೋಥಲಮಸ್ಗೆ. ಅದೇನು ಮಾಡುತ್ತೆ, ಆವಾಗ ಅದರ ಸೆಕ್ರೇಷನ್ನ ನಿಲ್ಲಿಸುತ್ತೆ. ಫೀಡ್ಬ್ಯಾಕ್ ಅಂದರೆ ನೋಡು ಸಾಕು, ಇದರ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಇದನ್ನು ಕಮ್ಮಿ ಮಾಡು ಅಂತ ಹೇಳುವಂತಹ ಒಂದು ಪ್ರಕ್ರಿಯೆ. ಹಾಗಾಗಿ ಇದನ್ನು ಒಂದು ಆಕ್ಸಿಸ್ ಅಂತ ನಾವು ಕರಿತೀವಿ. ಇದರ ಜೊತೆಯಲ್ಲಿ ನಮ್ಮ ಮೆದುಳಿನಲ್ಲಿ ಯಾವುದೇ ಒಂದು ಒತ್ತಡ ಕಾರಕಗಳನ್ನು ನಾವು ನೋಡಿದಾಗ ಎರಡು ಪಾತ್ವೆಗಳು ಆಕ್ಟಿವೇಟ್ ಆಗುತ್ತೆ. ಮೊದಲನೆಯ ಪಾತ್ವೆ ಅದನ್ನು ಲೋ ರೋಡ್ ಅಂತ ಕರಿತೀವಿ. ಅದೇನು ಮಾಡುತ್ತೆ ಅಂದರೆ ಹೈಪೋಥಲಾಮಸ್ಸಿಂದ ಡೈರೆಕ್ಟಾಗಿ ಅದು ಅಮೆಗ್ಡೆಲಾ ರೀಜನ್ನ ಆಕ್ಟಿವೇಟ್ ಮಾಡೋ ಅಂಥದ್ದು. ಅಮೆಗ್ಡೆಲಾ ಅನ್ನುವುದು ಮೆದುಳಿನ ಒಂದು ಭಾಗ. ಇದರ ಪ್ರಮುಖ ಕೆಲಸ ಏನಂತಂದರೆ ಇದು ಎಮೋಷನಲ್ ಬ್ರೈನ್ ಅಂತ ನಾವು ಕರಿತೀವಿ. ಅಂದರೆ ಕೋಪ, ಆತಂಕ, ಭಯ, ಪ್ರೀತಿ, ಕರುಣೆ ಎಲ್ಲ ಥರದ ಎಮೋಷನ್ ಇರುವಂತಹ ಅದನ್ನು ಆಕ್ಟಿವೇಟ್ ಮಾಡುವಂತಹ ಮೆದುಳು ಅಮೆಗ್ಡೆಲಾ ಅಥವಾ ಲಿಂಬಿಕ್ ಸಿಸ್ಟಮಲ್ಲಿರುವಂಥ ಅಮೆಗ್ಡೆಲಾ ಎನ್ನುವ ಒಂದು ಭಾಗ. ಇಲ್ಲಿ ಏನಾಗುತ್ತೆ, ಒತ್ತಡ ಯಾವುದೋ ನೋಡಿದಾಗ ಸಡನ್ ಆಗಿ ನಾವು ಒಂದು ಒತ್ತಡ ನೋಡಿದ್ವು, ಇದನ್ನ ಲೋ ರೋಡ್ ಅಂತೀವಿ, ಮತ್ತೆ ವೆರಿ ಶಾರ್ಟ್ ರೂಟ್ ಅಂತ ಅನ್ಬೋದು. ತುಂಬ ಸಡನ್ ಆಗಿ ನಡೆಯುವಂತಹ ಪ್ರಕ್ರಿಯೆ. ಉದಾಹರಣೆಗೆ ಹೇಳ್ಬೇಕು ಅಂದರೆ ನಾನೆಲ್ಲೋ ನಡ್ಕೊಂಡು ಹೋಗ್ತಾ ಇದ್ದೀನಿ, ಸಡನ್ ಆಗಿ ಏನೋ ನೋಡಿದೆ, ಹಾವು ಅನ್ನಿಸ್ತು, ತಕ್ಷಣ ಕಾಲನ್ನ ಹಿಂದೆ ತಗೊಂಡೆ. ಇವಾಗ ನಡೆಯುವಂತಹ ಪ್ರಕ್ರಿಯೆ ಏನು ಅಂತಂದರೆ ಡೈರೆಕ್ಟಾಗಿ ಥಲಾಮಸ್, ಹೈಪೋಥಲಾಮಸ್ಸಿಂದ ಅಮೆಗ್ಡೆಲಾಗೆ ಕನೆಕ್ಟ್ ಆಗಿರುವಂತಹ ಒಂದು ರೋಡ್ ಸಡನ್ ಆಗಿ, ಏಕೆಂದರೆ ನಾನು ಹಾವಾಗಿರ್ಬೋದು ಅಥವಾ ಅದು ಹಗ್ಗನೇ ಆಗಿರ್ಬೋದು, ನನಗೆ ಗೊತ್ತಾಗಲಿಲ್ಲ, ಸಡನ್ ಏನೋ ಮಧ್ಯ ಬಂತು, ಹಾವು ಅಂತ ಅನ್ನಿಸ್ತು, ತಕ್ಷಣ ಕಾಲು ತೆಗೆದೆ. ಅಂದರೆ ಅದನ್ನು ನೋಡಿ ತಕ್ಷಣ ಆ ಒಂದು ನಾನು ಏನು ಒಂದು ಪ್ರಕ್ರಿಯೆ ನಡೆಸ್ತೀನಲ್ಲ ಅದನ್ನು ತುಂಬ ಫಾಸ್ಟಾಗಿ ನಡೆಯುತ್ತೆ. ಆದರೆ ಇಲ್ಲಿ ಅಕ್ಯುರಸಿ ಕಮ್ಮಿ, ನನಗೆ ಇನ್ನೂ ಗೊತ್ತಿಲ್ಲ ಹಾವೋ ಹಗ್ಗನೋ ಗೊತ್ತಿಲ್ಲ, ಅಕ್ಯುರಸಿ ಕಮ್ಮಿ, ಅನಾಲಿಸಿಸ್ ಮಾಡಲಿಲ್ಲ ನಾನು, ಅದು ನಿಜವಾದ ಹಾವೋ ಅಥವಾ ಸತ್ತೋಗಿದೆಯೋ ಅಥವಾ ಹಗ್ಗನೋ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ಏನಂದರೆ ಸಡನ್ ರಿಯಾಕ್ಷನ್ ಅದು, ನನಗೆ ತಕ್ಷಣ ಒತ್ತಡ ಆಯಿತು, ನನ್ನ ಪ್ರಾಣವನ್ನು ಕಾಪಾಡ್ಕೋಬೇಕಾಗಿತ್ತು ನಾನು, ನನಗೆ ಅದು ಏನು ಅಂತ ಆಲೋಚನೆ ಮಾಡುವಷ್ಟು ಸಮಯ ಇಲ್ಲ, ತಕ್ಷಣ ನಾನು ಕಾಲನ್ನ ಹಿಂದೆ ತೆಗೆದೆ. ಇದನ್ನು ಲೋ ರೋಡ್ ಅಂತೀವಿ. ಅಕ್ಯುರಸಿ ಕಮ್ಮಿ, ಇಲ್ಲಿ ಜಡ್ಜ್ಮೆಂಟ್ ಇನ್ನೂ ಮಾಡಿಲ್ಲ, ಅಕ್ಯುರೇಟ್ ಆಗಿ ಇಲ್ಲ ನನ್ನ ಡಿಸಿಷನು.
ಇನ್ನೊಂದು ಹೈ ರೋಡ್ ಅಂತ ಇದೆ. ಈ ಹೈ ರೋಡಲ್ಲಿ ಏನು ಅಂತಂದರೆ ಅದು ನಿಧಾನವಾಗಿ ತಲಾಮಸ್ಸಿಂದ ಈ ಒಂದು ಸಿಗ್ನಲ್ಗಳು ನಾವು ಏನು ಸಡನ್ನಾಗಿ ನೋಡ್ತೀವಲ್ಲ, ಆ ತಲಾಮಸ್ಸಿಂದ ಸಿಗ್ನಲ್ಗಳೇನಾಗುತ್ತೆ ಅಂದರೆ ಸೆನ್ಸರಿ ಕಾರ್ಟೆಕ್ಸ್ ರೀಜನ್ಗೆ ಹೋಗುತ್ತೆ. ಸೆನ್ಸರಿ ಕಾರ್ಟೆಕ್ಸ್ ಅನ್ನೋದು ಇನ್ನೊಂದು ಮೆದುಳಿನ ಭಾಗ. ಆ ಭಾಗದಲ್ಲಿ ಏನು ಮಾಡುತ್ತೆ ಅಂದರೆ ಕಾರ್ಟೆಕ್ಸು, ಈ ಪ್ರಿಫ್ರಾಂಟಲ್ ಕಾರ್ಟೆಕ್ಸ್ ಅಂತ ನಾನು ಬಹಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಮುಂಭಾಗದ ಮೆದುಳು, ಅದು ಅನಾಲಿಸಿಸ್ಸು, ಡಿಸಿಷನ್ ಮೇಕಿಂಗು, ಕ್ರಿಟಿಸಿಸಮ್ಮು ಆತ ಅಥವಾ ಇನೋವೇಷನ್ನು, ಡಿಸ್ಕವರಿ, ಈ ಥರದ್ದೆಲ್ಲ ಮಾಡುವಂತಹದ್ದು ಮುಂಭಾಗದ ಮೆದುಳು. ಇದನ್ನು ನಾವು ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಅಂತೀವಿ. ಅದೇ ರೀತಿ ಕೆಲವು ಕಾರ್ಟೆಕ್ಸಿನ ಇತರ ಭಾಗದಲ್ಲಿ ಸೆನ್ಸರಿ ಕಾರ್ಟೆಕ್ಸ್ ಅಂತ ಇದೆ. ಸೆನ್ಸರಿ ಕಾರ್ಟೆಕ್ಸ್ ಅಂದರೆ ನೋಡೋದು, ಕೇಳೋದು ಅಥವಾ ಸ್ಪರ್ಶ, ಈ ಥರದ್ದು ಸೆನ್ಸೇಷನ್ ಏನಂತೀವಿ, ಅಥವಾ ಅದು ಒಂದು ಟೇಸ್ಟ್ ಆಗಿರ್ಬೋದು, ವಿಷನ್ ಆಗಿರ್ಬೋದು, ಆಡಿಟ್ರಿ ಆಗಿರ್ಬೋದು, ಟಚ್ ಆಗಿರ್ಬೋದು, ಈ ಥರದನ್ನ ಸೆನ್ಸ್ ಮಾಡುವಂತಹ ಕೆಲವೊಂದು ನರಕೋಶಗಳಿದೆ. ಇಲ್ಲೇನಾಗುತ್ತೆ, ಇದನ್ನು ನಾನು ಹಾವನ್ನ ನೋಡಿದಾಗ ತಕ್ಷಣ ಏನು ಮಾಡುತ್ತೆ ಅದು, ನಾನು ಮೊದಲೇ ಹೇಳಿದೆ, ಹೈ ರೋಡಲ್ಲಿ ಏನಾಗುತ್ತೆ ಅಂದರೆ ಇದು ಸ್ವಲ್ಪ ನಿಧಾನಗತಿಯಲ್ಲಿ ನಡೆಯುವಂಥದ್ದು. ಇದು ಸೆನ್ಸರಿ ಕಾರ್ಟೆಕ್ಸ್ಗೆ ಹೋಗುತ್ತೆ. ಸೆನ್ಸರಿ ಕಾರ್ಟೆಕ್ಸ್ ಹೇಳುತ್ತೆ ಇದು ಹಾವಲ್ಲ, ಇದು ಹಗ್ಗ, ಇದನ್ನ ನೀನು ಹೆದರಬೇಕಾಗಿಲ್ಲ ಅನ್ನುವ ಒಂದು ಮೆಸೇಜ್ನ ಕೊಡುತ್ತೆ. ಅಲ್ಲಿಂದ ಅಮೆಗ್ಡೆಲಾಗಿ ಬರುತ್ತೆ ಆ ಮೆಸೇಜು. ಅಮೆಗ್ಡೆಲಾ ಹೇಳುತ್ತೆ ಇಲ್ಲ ಇಲ್ಲ ಭಯ ಬೇಡ, ನೀನು ಆರಾಮಾಗಿರು ಅಂತ. ಈ ರೀತಿ ಒತ್ತಡದ ಒಂದು ಪ್ರಕ್ರಿಯೆ ನಡೆದಾಗ ಬೇಕಾದಷ್ಟು ಮೆದುಳಿನಲ್ಲಿ ಹಲವಾರು ದಾರಿಗಳು ಓಪನ್ ಅಪ್ ಆಗುತ್ತೆ. ಆ ದಾರಿಗಳು ಯಾವ ಥರ ಇರುತ್ತೆ ಅಂದರೆ ನಾವು ನೋಡುವ, ಕೇಳುವ, ಸ್ಪರ್ಶಿಸುವ ಇಂತಹ ಪ್ರಕ್ರಿಯೆ ಮೇಲೆ ನಮ್ಮ ಮೆದುಳು ಆ ರಿಸ್ಕ್ನ ಅಸೆಸ್ ಮಾಡುತ್ತೆ. ಇದು ಎಷ್ಟು ನನಗೆ ತೊಂದರೆ ಕೊಡುತ್ತೆ ಇಲ್ಲ ಅನ್ನೋದನ್ನು ಅಸೆಸ್ ಮಾಡುತ್ತೆ. ಹಾಗಾಗಿ ಈ ಎಲ್ಲ ಹಾರ್ಮೋನುಗಳು ಅಡ್ರಿನಲಿನ್, ನಾರ್ಅಡ್ರಿನಲಿನ್, ಕಾರ್ಟಿಸಾಲ್ ಆಗಿರ್ಬೋದು, ಇದರ ಜೊತೆಗೆ ಡೊಪಮೈನು, ಎಂಡಾರ್ಫಿನ್ನು, ಈ ಎಲ್ಲ ಹಾರ್ಮೋನುಗಳು ಒಟ್ಟಾರೆ ಸೇರಿ ನಮ್ಮ ಒತ್ತಡವನ್ನು ಉಂಟು ಮಾಡುತ್ತೆ. ಮತ್ತು ಒತ್ತಡದಿಂದ ಆದಷ್ಟು ನಮ್ಮನ್ನು ಈಚೆನೂ ತೆಗೆದುಕೊಂಡು ಬರಲು ಬಹಳಷ್ಟು ಸಹಾಯವನ್ನು ಸಹ ಮಾಡುತ್ತೆ. ಇದರ ಜೊತೆಯಲ್ಲಿ ಒತ್ತಡ ಉಂಟಾದಾಗ ನಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ. ಅದನ್ನು ಕಮ್ಮಿ ಮಾಡಲು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ. ಇದರ ಜೊತೆ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಹಾಗಾಗಿ ಒತ್ತಡ ಒಂದು ಸಣ್ಣ ಪ್ರಕ್ರಿಯೆ, ಆದರೆ ನಮ್ಮ ದೇಹದಲ್ಲಿ ಅದಕ್ಕೆ ಪೂರಕವಾಗಿ ಸಂಕೀರ್ಣವಾದ ಹಲವಾರು ಪ್ರಕ್ರಿಯೆಗಳು ನಡೀತಾ ಬರುತ್ತೆ. ಒಟ್ಟಾರೆ ಈ ಎಲ್ಲ ಪ್ರಕ್ರಿಯೆಗಳ ಮೂಲ ಉದ್ದೇಶ ಏನು ಅಂತಂದರೆ ಆ ಜೀವಿಯನ್ನು ಕಾಪಾಡೋದು. ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಿದ್ದ ಹಾಗೆ ಆ ಜೀವಿಯನ್ನು ಕಾಪಾಡೋದೇ ಈ ಎಲ್ಲ ಹಾರ್ಮೋನುಗಳ ಒಂದು ಏನು ಬಿಡುಗಡೆಯ ಮೂಲ ಉದ್ದೇಶ ಆಗಿರೋದ್ರಿಂದ, ಕೊನೆಯದಾಗಿ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ನಾವು ಎದುರಿಸ್ತೀವಿ ಅಥವಾ ಆ ಸಂದರ್ಭದಿಂದ ನಾವು ಯಾವ ರೀತಿ ಹೋರಾಡ್ತೀವಿ ಅಥವಾ ಪಲಾಯನ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಪೂರಕವಾಗಿ ದೇಹ ಸದಾ ಸಿದ್ಧವಾಗಿರುತ್ತೆ. ನಮಸ್ಕಾರ.